Hi friends, welcome back to my channel. Friends, ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಅಕ್ಷಯ ತೃತೀಯ ಎಂದರೇನು? ನಾವು ಏನೆಲ್ಲ ಖರೀದಿ ಮಾಡಬೇಕು? ಬಂಗಾರವನ್ನು ಖರೀದಿ ಮಾಡಲೇಬೇಕಾ? ಬಂಗಾರ ಖರೀದಿ ಮಾಡದೇ ಇದ್ದರೆ ಏನಾಗುತ್ತೆ? ಬಂಗಾರವನ್ನು ದಾನವಾಗಿ ಕೊಡಬೇಕಾ? ಹಾಗೆ ಏನೆಲ್ಲ ಸರಳ ಪರಿಹಾರವನ್ನು ಮಾಡಿಕೊಂಡರೆ ನಮ್ಮ ಜೀವನ, ನಮ್ಮ ಕುಟುಂಬ ಸಮೃದ್ಧವಾಗಿರುತ್ತೆ, ಆರೋಗ್ಯ, ಆಯುಷ್ಯ ಅಭಿವೃದ್ಧಿ ಪಡೆಯುತ್ತೇವೆ. ಸಂಕ್ಷಿಪ್ತವಾಗಿ ನಾನು ಇಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಬಂಗಾರವನ್ನು ತರಲೇಬೇಕು ಇವತ್ತು ಅಂದುಕೊಂಡು ಮನೆಯಲ್ಲಿ ಕಿರಿಕಿರಿ ಮಾಡಿಕೊಂಡು ಎಲ್ಲೋ ಸಾಲ ಮಾಡಿಕೊಂಡು ತಂದರೆ ಅದರಿಂದ ಒಳ್ಳೆಯದಾಗಲ್ಲ. ಸಾಲ ಅಕ್ಷಯವಾಗುತ್ತದೆ ಅಷ್ಟೇ, ಸಮಸ್ಯೆ ಅಕ್ಷಯವಾಗುತ್ತದೆ ಅಷ್ಟೇ. ಅದಕ್ಕಾಗಿ ಇರುವುದರಲ್ಲೇ ಸಣ್ಣ ಪುಟ್ಟ ಸರಳ ಪರಿಹಾರಗಳನ್ನು ಮಾಡಿಕೊಂಡು ಜೊತೆಗೆ ಈ ವಸ್ತುಗಳನ್ನು ತಂದರೂ ಕೂಡ ಮಹಾಲಕ್ಷ್ಮೀ ನಾರಾಯಣರು ಪ್ರಸನ್ನರಾಗುತ್ತಾರೆ. ಹಾಗೆ ಶಾಂತಿಯುತ ನೀವು ನಗುನಗುತ್ತಾ ಇರುವುದರಲ್ಲೇ ಹಬ್ಬವನ್ನು ಆಚರಿಸಿದರೂ ಕೂಡ ಈ ದಿನದಲ್ಲಿ ಅದೇ ಅಕ್ಷಯವಾಗುತ್ತದೆ ಫ್ರೆಂಡ್ಸ್. ಮೊದಲನೇದಾಗಿ ಅರಿಶಿಣದ ಕೊಂಬು. ಇದು ಶೌರ್ಯ ಮತ್ತು ಅದೃಷ್ಟದ ಫಲವತ್ತತೆಯ ಸಂಕೇತವಾಗಿದೆ ಹಾಗೂ ಸೌಭಾಗ್ಯದ ಸಂಕೇತವೂ ಸಹ ಆಗಿದೆ ಫ್ರೆಂಡ್ಸ್. ಹಾಗಾಗಿ ಈ ದಿನ ಮನೆಗೆ ಅರಿಶಿಣದ ಕೊಂಬನ್ನು ತಂದರೂ ಕೂಡ ತುಂಬ ಶುಭ ಫಲಗಳು ಸಿಗುತ್ತವೆ. ಅರಿಶಿಣದ ಕೊಂಬು ಸಿಗಲ್ಲ ಅಂದರೆ ಅರಿಶಿಣದ ಪುಡಿಯನ್ನು ತಂದು ಸ್ವಲ್ಪ ಪುಡಿಯನ್ನು ದೇ ಅಡಿಗೆ ಮನೆಯಲ್ಲಿ ಬಳಸಿಕೊಳ್ಳಿ, ಸ್ವಲ್ಪ ದೇವರ ಮನೆಯಲ್ಲಿ ದೇವರಿಗೆ ಪೂಜೆಗಾಗಿ ಬಳಸಿಕೊಳ್ಳುವುದರಿಂದಲೂ ಸಹ ಅಡುಗೆಯಲ್ಲಿ ಅರು ಅಡುಗೆ ವೃದ್ಧಿಯಾಗುತ್ತದೆ, ಹಾಗೆ ಮನೆಗೆ ಆರೋಗ್ಯ ಆಯುಷ್ಯು ವೃದ್ಧಿಯಾಗುತ್ತದೆ. ಎರಡನೆಯದಾಗಿ ಕಲ್ಲುಪ್ಪು. ಈ ಕಲ್ಲುಪ್ಪು ಮನೆಗೆ ತಂದರೆ ತುಂಬ ಒಳ್ಳೆಯದು. ಅದರಲ್ಲೂ ಶುಕ್ರವಾರ ತೃತೀಯ ಬಂದಿರುವುದರಿಂದ ಅವತ್ತಿನ ದಿನ ಕಲ್ಲುಪ್ಪನ್ನು ನೀವು ಮನೆಗೆ ತಂದರೆ ಬಹಳ ಶ್ರೇಷ್ಠ ಫ್ರೆಂಡ್ಸ್. ಇದು ಬಂಗಾರ ಖರೀದಿ ಮಾಡಲು ದುಡ್ಡನ್ನು ಇಟ್ಟುಕೊಂಡು ಇರುವುದಾದರೆ ಅದಕ್ಕಿಂತ ಮೊದಲು ನೀವು ಮನೆಗೆ ಸ್ವಲ್ಪ ಅರಿಶಿಣ, ಅರಿಶಿಣದ ಕೊಂಬು, ಕಲ್ಲುಪ್ಪು, ಹೂವು ಮತ್ತು ಕಾಯಿ ಈ ಐದು ವಸ್ತುಗಳನ್ನು ತಂದು ನಂತರ ನೀವು ಬಂಗಾರ ತರಲು ಇಟ್ಟುಕೊಂಡಿರುವಂತಹ ದುಡ್ಡಿನಲ್ಲಿ ಸ್ವಲ್ಪ ದುಡ್ಡು ಅಂದರೆ ಮೂವತ್ತ ಮೂರು ರೂಪಾಯಿ ಆಗಿರ್ಬೋದು, ಐವತ್ತ ನಾಲ್ಕು ರೂಪಾಯಿ ಆಗಿರ್ಬೋದು, ಇಲ್ಲ ನೂರ ಒಂದು ರೂಪಾಯಿ ಆದರೂ ಆಗಿರ್ಬೋದು. ಇದನ್ನು ಈ ಐದು ವಸ್ತುಗಳ ಜೊತೆ ಸೇರಿಸಿ ದೇವರ ಕೋಣೆಯಲ್ಲಿ ಇಟ್ಟು ನಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಆ ಹಣವನ್ನು ಬಂಗಾರ ತರಲು ತೆಗೆದುಕೊಂಡು ಹೋಗಿ. ಆ ದಿನ ನೀವು ಬಂಗಾರವನ್ನು ಖರೀದಿ ಮಾಡಬಹುದು ಫ್ರೆಂಡ್ಸ್. ಅರಿಶಿಣದ ಕೊಂಬು ಮತ್ತು ಉಪ್ಪು ಆ ದಿನ ಮತ್ತು ಹುಣಸೆ ಹಣ್ಣನ್ನು ಸಹ ಯಾರಿಗೂ ಕೊಡಬೇಡಿ ಫ್ರೆಂಡ್ಸ್. ಮತ್ತು ಸಾಲವನ್ನು ಸಹ ಕೊಡಬೇಡಿ, ಸಾಲವನ್ನು ತೆಗೆದುಕೊಳ್ಳಲೂ ಬೇಡಿ. ನಿಮ್ಮ ನೆಕ್ಸ್ಟ್ ಮೂರನೇದಾಗಿ ನಿಮ್ಮ ಕೈಲಾದ ವಸ್ತುಗಳನ್ನು ದಾನ ಕೊಡುವುದರಿಂದಲೂ ನಿಮ್ಮ ಮನೆ ಅಕ್ಷಯವಾಗುತ್ತದೆ ಅಂತಲೂ ಹೇಳಬಹುದು. ಉದಾಹರಣೆಯಾಗ ಉದಾಹರಣೆಯಾಗಿ ದೇ ಉದಾಹರಣೆದಾಗಿ ದೇವಸ್ಥಾನದ ಹತ್ತಿರ ನೀರಿನ ಬಾಟಲ್ಗಳನ್ನು ಕೊಡುವುದರಿಂದಲೂ, ದೇವಸ್ಥಾನದ ಹತ್ತಿರ ಪೂಜೆ ನಡೆಯುವ ಸಮಯದಲ್ಲಿ ನೀರಿನ ಬಾಟಲ್ಗಳನ್ನು ದಾನವಾಗಿ ಕೊಡುವುದರಿಂದಲೂ ಸಹ, ಬೀಸಣಿಗೆಯನ್ನು ಅಂದರೆ ಗಾಳಿ ಬೀಸಲು ಬೀಸಣಿಗೆಯನ್ನು ಮತ್ತು ಮೊಸರನ್ನವನ್ನು ಸಹ ದಾನ ಕೊಡುವುದರಿಂದಲೂ, ಚಪ್ಪಲಿ ಮತ್ತು ಛತ್ರಿಗಳನ್ನು ಸಹ ದಾನ ಕೊಡಬೇಕು ಮತ್ತು ನೀರು, ತೆಂಗಿನಕಾಯಿಗಳನ್ನು ದಾನ ಕೊಡಬೇಕು ಫ್ರೆಂಡ್ಸ್. ತೆಂಗಿನಕಾಯಿ ದಾನ ಮಾಡುವುದರಿಂದ ಪ್ರಾರಬ್ಧಗಳು ನಿವಾರಣೆಯಾಗುತ್ತದೆ ಫ್ರೆಂಡ್ಸ್. ಹಾಗಾಗಿ ಬಡತನವೂ ಸಹ ಹಾಗಾಗಿ ಬಡತನವೂ ಸಹ ನಿವಾರಣೆಯಾಗುತ್ತದೆ, ದಾರಿದ್ರ್ಯ ನಿವಾರಣೆಯಾಗುತ್ತದೆ ಫ್ರೆಂಡ್ಸ್. ಯಾವುದಾದರೂ ದೇವಸ್ಥಾನದ ಹತ್ತಿರ ಅನ್ನದಾನ ಮಾಡುವುದರಿಂದಲೂ ಸಹ ತುಂಬ ಒಳ್ಳೆಯ ಶುಭ ಫಲಗಳನ್ನು ನೀವು ನಿಮಗೆ ಸಿಗುತ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಸಹ ನಾವು ಮಾಡುವುದರಿಂದ ಲಕ್ಷ್ಮೀನಾರಾಯಣರ ಕೃಪೆ ನಮ್ಮ ಮೇಲೆ ಸದಾ ಇದ್ದ ಹಾಗೆ ಆಗುತ್ತದೆ. ಜೊತೆಗೆ ಅಕ್ಷಯ ತೃತೀಯ ದಿನ ಇಂಥ ಒಳ್ಳೆಯ ದಿನಗಳಲ್ಲಿ ನಾವು ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡುವುದರಿಂದಲೂ ಸಹ ನಮ್ಮ ಮನೆಗೂ ಒಳ್ಳೆಯದಾಗಿ ನಮ್ಮ ಮನೆ ಅಕ್ಷಯವಾಗುತ್ತದೆ. ಬಂಗಾರವನ್ನೇ ತೆಗೆದುಕೊಳ್ಳಬೇಕೆಂಬ ಆಸೆ ಇರೋರು ತೆಗೆದುಕೊಳ್ಳಲಿ, ಇಲ್ಲದವರು ಸಹ ಈ ರೀತಿಯಾದಂಥ ವಸ್ತುಗಳನ್ನು ಮನೆಗೆ ತರುವುದರಿಂದಲೂ ಸಹ ನಮ್ಮ ಮನೆ ಅಕ್ಷಯವಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay, bye friend.